ಅಧ್ಯಕ್ಷೆ ತಂದಿರ ಸಂತಾಪ ಸೂಚನೆಗೆ ನನ್ನ ಬೆಂಬಲವನ್ನು ಘೋಷಣೆ ಮಾಡಿ ನಿನ್ನೆ ಒಂಥರ ರಾಜ ವೆಂಕಟಪ್ಪ ಅವರು ಸುದ್ದಿ ನಿಧಾನ ಹೊಂದಿದ್ದು ನಮಗೆ ಒಂಥರ ಶಾಕ್ ತಂತು ನನಗೆ ನಂಬಕ್ಕೆ ಸಾಧ್ಯ ಏನಿದೆ ಅಂದರೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಹಿಂದೆ ಅಂತ ಬಂದು ಅವ್ರು ಹೆಂಗೆ ನಂಬ್ತಾ ಬರೋರು ಅಂದರೆ ಕ್ಷೇತ್ರ ಕೆಲಸಕ್ಕೆ ನಾವೆಲ್ಲೋ ಯಾರು ನಮ್ದಾಗ್ಲು ನಾಲ್ಕು ಬಾರಿ ಅವರು ಎಮ್ ಎಲ್ ಎ ಆಗಿದ್ರು ನಾಲ್ಕು ಬಾರಿ ಎಮ್ ಎಲ್ ಎ ಆದ್ರೂ ಅವ್ರಿಗೆ ಒಂಥರ ಏನೂ ಆ ಅನಿಸಿಲ್ಲ ನಾನು ನಾಲ್ಕು ಬಾರಿ ಎಮ್ ಎಲ್ ಎ ಅಂತ ಕ್ಷೇತ್ರ ಕೆಲಸಕ್ಕೆ ನಮ್ಮ ತಾವ ಅರ್ಜಿಗಳು ಹೆಂಗೆ ತರೋದಂದ್ರೆ ಒಂಥರ ಬಗ್ಗೆ ಸರ್ ನಾನು ಶರತ್ ಕೆ ಕ್ಷೇತ್ರದ ಕೆಲಸ ಇದ್ದೆ ದಯಮಾಡಿ ಮಾಡಿಕೊಡಿ ಅಂತ ನಾನು ಬಾಲಾಸತಿ ಅವ್ರಿಗೆ ಹೇಳಿದೆ ಸರ್ ತಾವು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದೀರಾ ನನ್ನ ಸೀನಿಯರ್ ತಾವು ನೈಂಟಿ ಫೋರ್ ಅಲ್ಲೇ ಅವ್ರು ಗೆದ್ದಿರೋದು ಬಹಳ ಸೀನಿಯರ್ ಆಗಿದ್ದೀರಾ ಸ್ವಲ್ಪ ಏನ್ ಹಿಡ್ತೀವಿ ಕೆಲಸ ಇಲ್ಲ ಸರ್ ನಮ್ಮ ಕ್ಷೇತ್ರದ ಕೆಲಸ ದಯಮಾಡ ಮಾಡ್ಕೊಡ್ಬೇಕಂತ ಆ ಥರ ಸಿಂಪಲ್ ಮನುಷ್ಯ ನಾನಂತೂ ರಾಜಕೀಯದಲ್ಲಿ ನೋಡೋಕ್ಕೆ ಸಾಧ್ಯ ಆಗಿಲ್ಲ ಸೀನಿಯರ್ ಆಗಿ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ ಒಂದು ಬಾರಿ ಎಮ್ ಎಲ್ ಎ ಆದ ತಕ್ಷಣ ಅವ್ರು ಮಾತಾಡೋದು ಕಷ್ಟ ಆಗ್ತದೆ ಹಿಂಗೆ ಕೆಲಸ ಮಾಡಿಲ್ಲ ಹಂಗೆ ಕೆಲಸ ಮಾಡಿಲ್ಲ ಇಂಥ ಮಾಡ್ಕೊಡಿ ಅಂತ ಅವತ್ತು ಯಾವತ್ತೂ ದೊಡ್ಡ ಮಾತು ಮಾತಾಡಿಲ್ಲ ಯಾವತ್ತಿದ್ರು ತಲೆ ಬೆಕ್ಸಿ ಸರ್ ನನ್ನ ಕ್ಷೇತ್ರದ ಕೆಲಸ ದಯಮಾಡಿ ಮಾಡಿಕೊಡಿ ಅಂತಲೇ ಕೇಳ್ಕೊಳ್ತಾ ಇದ್ರು ಇವತ್ತು ನಮ್ಮ ಬಿಟ್ಟು ನಮ್ಗೆ ಹೋಗಿದ್ದಾರೆ ನಮಗೆಲ್ಲ ಬಹಳಷ್ಟು ನೋವು ತಂದಿದೆ ನಾವು ಕ್ಷೇತ್ರದಲ್ಲಿ ನಮ್ಮ ಚುನಾವಣೆಯಲ್ಲಿ ಪ್ರಚಾರಕ್ಕೋಸ್ಕರ ನಾನು ನಮ್ಮ ಮುಖ್ಯಮಂತ್ರಿಗಳು ಪ್ರಚಾರಕ್ಕೆ ಹೋಗಿದ್ವಿ ಕ್ಷೇತ್ರಕ್ಕೆ ಈ ಚುನಾವಣೆಯಲ್ಲಿ ಆ ಜನಸಾಗರ ನೋಡಿದ್ರೆ ನಮ್ಗೊಂಥರ ಆಶ್ಚರ್ಯ ಆಯಿತು ಅಷ್ಟು ಜನ ಪ್ರೀತಿಯನ್ನು ಅವ್ರು ಗೆಲ್ಸಿದ್ರು ಅಲ್ಲೇ ನಮ್ಗೆ ಕಾಣ್ತೀವಿ ಬರೀ ಜನ ಎಷ್ಟು ಪ್ರೀತಿಸ್ತಾರೆ ಅಂತಂದ್ಬಿಟ್ಟು ಇವತ್ತು ಬಹಳ ಒಂದು ಮಹಾನ್ ವ್ಯಕ್ತಿನ ನಾವು ಕಳ್ಕೊಂಡಿದ್ದೀವಿ ಇಷ್ಟೇ ನನ್ನ ಭಗವಂತವ ಇವತ್ತಿಲ್ಲ ನಾವು ಎಲ್ಲ ಹೋಗ್ಲೇಬೇಕು ಯಾರು ಇಲ್ಲಿ ಉಳಿಯೋಕ್ಕೆ ಸಾಧ್ಯ ಆಗಲ್ಲ ಚಿಕ್ಕ ವಯಸ್ಸವ್ರು ಅರವತ್ತೇಳು ವರ್ಷ ಅಂದ್ರೆ ದೊಡ್ಡ ವಯಸ್ಸು ಏನಿಲ್ಲ ಚಿಕ್ಕ ವಯಸ್ಸಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಮಾಡೋದು ಈ ಆಗಿರೋ ಘಟನೆನ ಅವ್ರ ಕುಟುಂಬಕ್ಕೆ ಸಹಿಸ್ಕೊಳ್ಳೋ ಶಕ್ತಿ ಕೊಳ್ಳಿ ಕೊಡಿ ಕ್ಷೇತ್ರ ಈ ಸಹಿಸಿಕೊಳ್ಳೋ ಶಕ್ತಿ ಕೊಳ್ಳಿ ಅಂತ ಅವ್ರ ಭಗವಂತನ ಪ್ರಾರ್ಥನೆ ಮಾಡಿ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಆತ್ಮಿ ಪ್ರಿಯಾ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ